ಇದೇ ಮೊದಲ ಬಾರಿಗೆ ಬೆಣ್ಣೆ ನಗರಿ davanagere ಯಲ್ಲಿ ಬಿಗ್ಗೆಸ್ಟ್ ಲೈಫ್ ಸ್ಟೈಲ್ ಎಕ್ಸಿಬಿಷನ್ ಹಮ್ಮಿಕೊಳ್ಳಲಾಗಿದೆ. 2 ದಿನಗಳು ಮಾತ್ರ ಈ ಎಕ್ಸಿಬಿಷನ್ ನಡೆಯಲಿದ್ದು, ಬೃಹತ್ ಮಾರಾಟ ಮತ್ತು ವಸ್ತು ಪ್ರದರ್ಶನ ಎಲ್ಲರನ್ನ ಆಕರ್ಷಿಸುತ್ತಿದೆ. ಹಾಗಿದ್ರೆ ಎಕ್ಸಿಬಿಷನ್ ಇರೋದಾದ್ರೂ ಎಲ್ಲಿ ಅಂತೀರಾ? ನಾವ್ ಹೇಳ್ತೀವಿ ನೋಡಿ.
ಬೆಣ್ಣೆ ನಗರಿ davanagere ಯಲ್ಲಿ ಹಮ್ಮಿಕೊಳ್ಳಲಾಗಿದೆ ಬಿಗ್ಗೆಸ್ಟ್ ಲೈಫ್ ಸ್ಟೈಲ್ ಎಕ್ಸಿಬಿಷನ್. ನಗರದ ಶಾಮನೂರು ರಸ್ತೆಯಲ್ಲಿರುವ ಬಾಪೂಜಿ ಬ್ಯಾಂಕ್ ಸಮುದಾಯ ಭವನದಲ್ಲಿ ಆಯೋಜನೆ. ಆಗಸ್ಟ್ 21, 22ರಂದು 2 ದಿನ ಮಾತ್ರ ನಡೆಯಲಿರುವ ಎಕ್ಸಿಬಿಷನ್. ಆಗಸ್ಟ್ 21 ಹಾಗೂ 22ರಂದು ಈ 2 ದಿನಗಳ ಕಾಲ ಬಿಗ್ಗೆಸ್ಟ್ ಲೈಫ್ ಸ್ಟೈಲ್ ಎಕ್ಸಿಬಿಷನ್ ಅನ್ನ davanagere ನಗರದ ಶಾಮನೂರು ರಸ್ತೆಯಲ್ಲಿರುವ ಬಾಪೂಜಿ ಬ್ಯಾಂಕ್ ಸಮುದಾಯ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಶ್ರೀ ಸಾಯಿ ಈವೆಂಟ್ಸ್ ವತಿಯಿಂದ ಎಕ್ಸಿಬಿಷನ್ ಹಮ್ಮಿಕೊಂಡಿದ್ದು, ಒಂದೇ ಸೂರಿನಡಿ ತರಹೇವಾರು ವಸ್ತುಗಳನ್ನು ಪ್ರದರ್ಶನ ಹಾಗೂ ಮಾರಾಟಕ್ಕೆ ಇಡಲಾಗಿದೆ. ಹೌದು, ಈ ಒಂದು ಎಕ್ಸಿಬಿಷನ್ ಅಲ್ಲಿ ಆಕರ್ಷಕ ಸೀರೆಗಳು, ಕುರ್ತಾಗಳು, ಜ್ಯುವೆಲ್ಸ್ಗಳು, ಬೆಡ್ಶೀಟ್ಸ್ಗಳು, ಹ್ಯಾಂಡ್ ಬ್ಯಾಗ್, ರೆಡಿಮೇಡ್ ಬ್ಲೌಸ್ಗಳು, ಗೃಹೋಪಯೋಗಿ ವಸ್ತುಗಳು, ಅಲಂಕಾರಿಕ ಸಸ್ಯಗಳು, ಮೆಹಂದಿ ಸೇರಿದಂತೆ ವಿಶೇಷ ತಿಂಡಿ ತಿನಿಸುಗಳನ್ನು ಪ್ರದರ್ಶನ ಹಾಗೂ ಮಾರಾಟಕ್ಕೆ ಇಡಲಾಗಿದೆ. ಇನ್ನು ಮಹಿಳೆಯರಿಗಾಗಿಯೇ ಸಖತ್ತಾಗಿರುವ ಆಂಟಿಕ್ ಜ್ಯುವೆಲ್ಸ್ ಕಲೆಕ್ಷನ್ಗಳನ್ನು ಇಡಲಾಗಿದ್ದು, ಇಯರಿಂಗ್, ನೆಕ್ಲೆಸ್, ಬ್ರಾಸ್ಲೆಟ್ ಸೇರಿದಂತೆ ವಿವಿಧ ಮಾದರಿಯ ಆಭರಣಗಳು ಎಲ್ಲರನ್ನ ಆಕರ್ಷಿಸುತ್ತಿವೆ.
ಸಾಯಿ ಇವೆಂಟ್ಸ್ ವತಿಯಿಂದ ಇದೇ ಮೊದಲನೇ ಬಾರಿಗೆ ಈ ಒಂದು ದೊಡ್ಡದಾದಂಥ ಬಿಗ್ಗೆಸ್ಟ್ ಲೈಫ್ ಸ್ಟೈಲ್ ಕಾರ್ನಿವಲ್ನ ನಾವು ಮಾಡಿದ್ದೀವಿ.
ಈ ಒಂದು ಲೈಫ್ ಸ್ಟೈಲ್ ಎಕ್ಸಿಬಿಷನಲ್ಲಿ ಮಹಿಳೆಯರಿಗೆ ಇಷ್ಟವಾಗುವಂಥ ಎಲ್ಲ ರೀತಿಯ ವಸ್ತುಗಳನ್ನು ನಾವಿಲ್ಲಿ ಆಯೋಜನೆ ಮಾಡಿದ್ದೀವಿ. ಜ್ಯುವೆಲ್ರಿ ಆಗಿರ್ಬೋದು, ಸೀರೆಗಳಾಗಿರ್ಬೋದು, ಅದೇ ರೀತಿ ಬೆಡ್ಶೀಟು, ಪ್ರತಿಯೊಂದನ್ನು ಕೂಡ. ಈ ಎಲ್ಲ ಒಂದು ಸ್ಟಾಲ್ನ ಹಾಕಿರೋದು ಮಹಿಳಾ ಉದ್ಯಮಿಗಳು. ನಮ್ಮ ಕರ್ನಾಟಕದ ಹಲವಾರು ಭಾಗಗಳಿಂದ ಈ ಒಂದು ಮೇಳದಲ್ಲಿ ಭಾಗವಹಿಸಿದ್ದಾರೆ. Davanagere ಯಲ್ಲಿ ಇದೇ ಮೊದಲನೇ ಬಾರಿಗೆ ನಾವು ಆಯೋಜನೆ ಮಾಡಿದ್ವಿ. ಇವತ್ತು ಮತ್ತು ನಾಳೆ ಈ ಒಂದು ಆಯೋಜನೆಯನ್ನು ನಾವು ಪ್ರಾರಂಭ ಮಾಡಿದ್ದೇವೆ. 21 ಮತ್ತು 22ನೇ ತಾರೀಕು 2 ದಿನ ಈ ಒಂದು ಆಯೋಜನೆ ಮಾಡಿದ್ವಿ. ಬಾಪೂಜಿ ಬ್ಯಾಂಕ್ ಸಮುದಾಯ ಭವನ, ಶಾಮನೂರು ರೋಡಲ್ಲಿ ಈ ಒಂದು ಕಾರ್ಯಕ್ರಮನ ಮಾಡಿದ್ವಿ. ನಮಗೆ ಇಲ್ಲಿ ಬೇಸಿಕ್ ರೇಟಿಂದನೂ ಕೂಡ ಎಲ್ಲ ಇದೆ. ಎಲ್ಲ ಥರ ವೆಂಡರ್ಸು ಇದ್ದಾರೆ. ನಿಮಗೆ ಮನೆಗೆ ಉಪಯೋಗ ಆಗುವಂಥ ಒಂದು 10 ರೂಪಾಯಿ ಐಟಮಿಂದ ಹಿಡಿದು 5,000, 6,000, 10,000 ತನಕ ಸ್ಯಾರಿಗಳು, ಸಿಲ್ಕ್ ಸ್ಯಾರಿಗಳು ಎಲ್ಲದೂ ಇದೆ. ಅದೇ ರೀತಿ ನಿಮಗೆ ಇಲ್ಲಿ ಓಲ್ಡ್ ಜರಿ ಸ್ಯಾರಿಗಳನ್ನು ಕೂಡ ತಗೊಳ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು, ಬೆಡ್ಲೈನ್ ಏನಿದೆ ಮನೆಗೆ ನಾವು ತುಂಬ ರೀಸನಬಲ್ ಪ್ರೈಸು. ಇಲ್ಲಿ ಒಂದು 3-4 ಸ್ಟಾಲ್ ನೀವು ನೋಡ್ಬೋದು, ಫ್ಯಾಕ್ಟ್ರಿಯಿಂದನೇ ಡೈರೆಕ್ಟಾಗಿ ಇಲ್ಲಿ ಬಂದು ಸೇಲ್ ಮಾಡ್ತಿದ್ದಾರೆ. ಅವರು ಏನು ಹೋಲ್ಸೇಲ್ ಅವ್ರಿಗೆ ಸೇಲ್ ಮಾಡ್ತಾರೆ, ಅದೇ ರೇಟಲ್ಲಿ ಇಲ್ಲಿ ಸೇಲ್ ಮಾಡ್ತಾರೆ ಗ್ರಾಹಕರಿಗೆ. ಇದೊಂದು ಸದುಪಯೋಗ ಇದೇ. ಮೊದಲ ಬಾರಿಗೆ ನಾವೊಂದು ಮಹಿಳೆಯರಿಂದ ಮಹಿಳೆಯರಿಗೋಸ್ಕರ ಅನ್ನೋ ಒಂದು ಕಾನ್ಸೆಪ್ಟಿಂದ ಮಾಡ್ತಾ ಇರೋದನ್ನು ದಯಮಾಡಿ ಎಲ್ಲ davanagere ಮಹಿಳೆಯರು ಈ ಒಂದು ಸದುಪಯೋಗನ ಪಡಿಸ್ಕೋಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೇವೆ.
ಎಕ್ಸಿಬಿಷನ್ನಲ್ಲಿ ಬಗೆ ಬಗೆಯ ಸೀರೆಗಳನ್ನು ಕೂಡ ಪ್ರದರ್ಶನ ಹಾಗೂ ಮಾರಾಟಕ್ಕೆ ಇಡಲಾಗಿದೆ. ಇವುಗಳ ಜೊತೆಗೆ ಕುರ್ತಾಗಳು, ಪರ್ಸ್ಗಳು, ಮಹಿಳೆಯರಿಗಾಗಿಯೇ ಮೇಕಪ್ ಐಟಂಗಳು, ಬೆಡ್ಶೀಟ್ಗಳು ಸೇರಿದಂತೆ ವಿವಿಧ ಗೃಹೋಪಯೋಗಿ ವಸ್ತುಗಳನ್ನು ಪ್ರದರ್ಶನಕ್ಕೆ ಇಡಲಾಗಿದೆ. ಇವುಗಳ ಜೊತೆಗೆ ಬಗೆ ಬಗೆಯ ಉಪ್ಪಿನಕಾಯಿ, ಚಟ್ನಿ ಪುಡಿಗಳು ಹಾಗೂ ಬಗೆ ಬಗೆಯ ತಿಂಡಿಗಳನ್ನು ಕೂಡ ಪ್ರದರ್ಶನಕ್ಕೆ ಇಡಲಾಗಿದ್ದು, ಗ್ರಾಹಕರು ಫಿದಾ ಆಗಿದ್ದಾರೆ.
ಬಾಪೂಜಿ ಬ್ಯಾಂಕ್ ಭವನದಲ್ಲಿ ಎಕ್ಸಿಬಿಷನ್ ನಡೀತಿದೆ ಶ್ರೀ ಸಾಯಿ ಇವೆಂಟ್ಸ್ ಅವರಿಂದ. ಮತ್ತು ಇಲ್ಲಿ ಜ್ಯುವೆಲರೀಸ್, ಬೆಡ್ಲೈನ್, ಸ್ಯಾರೀಸ್ ಪ್ರತಿಯೊಂದು ಸಿಗ್ತಾ ಇದೆ. ತುಂಬ ಚೆನ್ನಾಗಿ ಸಿಗ್ತಾ ಇದೆ. ಸೊ davanagere ಜನತೆ ಎಲ್ಲರೂ ಬನ್ನಿ, ತಗೊಳ್ಳಿ. ನಾವು ತಗೊಂಡಿದ್ದೀವಿ, ನೀವು ತಗೊಳ್ಳಿ. ಸ್ಯಾರೀಸ್ ಇದೆ, ಕುರ್ತಾಸ್, ಮತ್ತು ಮನೆಯಲ್ಲಿ ಉಪಯೋಗಿಸೋಂಥ ಎಲ್ಲ ವಸ್ತುಗಳಿದೆ. ಕಲಂಕಾರಿ ವಸ್ತುಗಳು ಎಲ್ಲ ಪ್ರತಿಯೊಂದು ಐಟಮ್ ಸಿಗ್ತಿದೆ. ನೋಡಿ, ಬಂದು ತಗೊಳ್ಳಿ ಅಷ್ಟೆ.
ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಸಾಯಿ ಫೇರ್ 2005 ನಮ್ಮ Davanagere ಯಲ್ಲಿ ಆಗ್ತಾ ಇರೋದು. ಇಲ್ಲಿ ಸಿಕ್ಕಾಪಟ್ಟೆ ವೆರೈಟೀಸ್ ಆಫ್ ಲೇಡೀಸ್ ಎಲ್ಲ ಕಡೆಯಿಂದ ಬಂದಿದ್ದಾರೆ. ನಮ್ಮ ಈ ಎಕ್ಸಿಬಿಷನಲ್ಲಿ ನಮ್ಮ ನಾರ್ಮಲಿ ನಾವು ಡೈಲಿ ಯೂಸ್ ಮಾಡುವಂಥ ಎಲ್ಲ ತರಹ ಐಟಮ್, ಬೆಡ್ಶೀಟ್ ಆಗಲಿ, ಡ್ರೆಸ್ಸಸ್ ಆಗಲಿ, ಜ್ಯುವೆಲ್ರಿ ಆಗಲಿ. ಈಗ ಹಬ್ಬ ಬೇರೆ ಹತ್ತಿರ ಬರ್ತಾ ಇದೆ. ಕರೆಕ್ಟ್ ಟೈಮಲ್ಲಿ ನಮ್ಮ ಸಾಯಿ ಅವ್ರು ಹಾಕಿದ್ದಾರೆ. ಭಾಳ ಅಂದರೆ ಭಾಳ ಚೆನ್ನಾಗಿದೆ. ನಾನು ಎಲ್ಲ ಲೇಡೀಸ್ಗೂ ಹೇಳೋದು ಏನು ಅಂತಂದರೆ, ದಯವಿಟ್ಟು ಬಂದು ನೋಡಿ. ಇಲ್ಲಿ ನಮ್ಮ ಇಲ್ಲಿ ಮೆಂಬರ್ಸನ್ನು ಏನು ಅಟೆಂಡ್ ಮಾಡ್ತಾರೆ, ಅವ್ರಿಗೇನು ಎನ್ಕರೇಜ್ ಕೊಟ್ಟು ದಯವಿಟ್ಟು ಇಲ್ಲಿ ಎನ್ಕರೇಜ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಭಾಳ ಭಾಳ ವೆರೈಟಿ ಇದೆ. ರೇಟ್ಸ್ ಎಲ್ಲ ತುಂಬ ಕಂಪ್ಯಾಟಬಿಲಿಟಿ ಇದೆ, ಭಾಳ ಕಮ್ಮಿ ಇದೆ. ಆಮೇಲೆ ಮೇನ್ ಅಂದರೆ ನಮ್ಮ ಲೇಡೀಸ್ ಯಾರು ನಮ್ಮ ಅಂಗಡಿಯಲ್ಲಿ ತಗೋತೀವಿ, ಆ ರೇಟ್ಗಿನ 1/4 ರೇಟಿಗೆ ಇವರು ಕೊಡ್ತಾ ಇದ್ದಾರೆ. ಆಮೇಲೆ ಎಲ್ಲಿಂದ ಬಂದು ಅವರು ಹ್ಯಾಂಡ್ ಮೇಡ್ ಜ್ಯುವೆಲ್ರಿ ಅಂತೆ. ಅದು ನೋಡಿ, ಅದು ನೋಡಿಬಿಟ್ಟು ನೀವು ಅಪ್ರಿಷಿಯೇಟ್ ಮಾಡೋ 100% ಮಾಡೇ ಮಾಡ್ತೀರಾ ಅಂತ ನನಗೆ ಇದಿದೆ, ಗ್ಯಾರಂಟಿ ಇದೆ. ಆಮೇಲೆ ಲೇಡೀಸ್ಗೆ ಎನ್ಕರೇಜ್ಮೆಂಟ್ ಮಾಡಿ ಅವ್ರಿಗೆ ಮೇಲ್ ತರುವಂಥದ್ದು ಅಪಾರ್ಚುನಿಟಿ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಫುಡ್ ಸ್ಟಾಲ್ಸ್ ಇದೆ. ಆ ಫುಡ್ ಸ್ಟಾಲ್ಸ್ನ ಹೋಮ್ ಮೇಡ್ ಫುಡ್ ಸ್ಟಾಲ್ ಇದೆ. ಅವರ ಮನೆಯಲ್ಲೇ ಮಾಡುವಂಥದ್ದು, ಪ್ಯೂರ್ ಎಣ್ಣೆಯಲ್ಲಿ ಬಳಸುವಂಥದ್ದು ಎಲ್ಲ ಐಟಮು ಭಾಳ ಅಂದರೆ ಭಾಳ ಚೆನ್ನಾಗಿದೆ.
ಬೆಣ್ಣೆನಗರಿ Davanagere ಯಲ್ಲಿ ಇದೇ ಮೊದಲ ಬಾರಿಗೆ ಶ್ರೀ ಸಾಯಿ ಈವೆಂಟ್ಸ್ ವತಿಯಿಂದ ಬಿಗ್ಗೆಸ್ಟ್ ಲೈಫ್ ಸ್ಟೈಲ್ ಎಕ್ಸಿಬಿಷನ್ ಹಮ್ಮಿಕೊಂಡಿದ್ದು, ಕೇವಲ 2 ದಿನ ಮಾತ್ರ ಈ ಎಕ್ಸಿಬಿಷನ್ ನಡೆಯಲಿದೆ. ಹಾಗಿದ್ರೆ ಇನ್ನೇಕೆ ತಡ? ಆದಷ್ಟು ಬೇಗ ಬಾಪೂಜಿ ಬ್ಯಾಂಕ್ ಸಮುದಾಯ ಭವನಕ್ಕೆ ಭೇಟಿ ನೀಡಿ ನಿಮಗಿಷ್ಟವಾದ ವಸ್ತುಗಳನ್ನು ಮನೆಗೆ ತನ್ನಿ.